ಅದೇ ರೀತಿ 2 ಅನ್ನೋ ನಂಬರ್ ಕೂಡ ತುಂಬ ಪಾಸಿಟಿವ್ ಆಗಿರುತ್ತೆ. 2 ಅನ್ನೋ ನಂಬರ್ ಕೂಡ ತುಂಬ ನೀವು ಅತಿ ಹೆಚ್ಚು ಫಾಲೋ ಮಾಡ್ಬೋದು. 2, 11, 20, 29, 1, 1, 10, 19, 28ನೇ ನಂಬರನ್ನು ಕೂಡ ಅತಿ ಹೆಚ್ಚು ಫಾಲೋ ಮಾಡ್ತಾ ಹೋಗಿ. 5 ಕೂಡ ನಿಮಗೆ ತುಂಬ ಪಾಸಿಟಿವ್ನ ಕೊಡ್ತಾ ಹೋಗುತ್ತೆ ಈ 2026ರಲ್ಲಿ. ಅದೇ ರೀತಿ ನೀವು ಯೆಲ್ಲೋ ಮತ್ತು ರೆಡ್ ಮತ್ತು ಗ್ರೀನ್ ಬಣ್ಣವನ್ನು ಅತಿ ಹೆಚ್ಚು ನೀವು ಯೂಸ್ ಮಾಡ್ತಾ ಬಂದರೆ, ವೈಟು ಬಿಳಿ ಬಣ್ಣ 2026ಕ್ಕೆ ತುಂಬ ಲಕ್ಕನ್ನು ತಂದುಕೊಡೋಂಥ ಒಂದು ಬಣ್ಣ ಇರುತ್ತೆ. ಯೆಲ್ಲೋ ಬಣ್ಣ ಕೂಡ, ಹಳದಿ ಬಣ್ಣ ಕೂಡ ತುಂಬ ನಿಮಗೆ ರಾಜಯೋಗವನ್ನು ತಂದುಕೊಡೋಂಥ ಒಂದು ಬಣ್ಣ ಆಗಿರುತ್ತೆ. ಸೊ ಈ ಕಲರು ಮತ್ತು ಈ ಡೇಟ್ಗಳನ್ನ, ಈ ತಿಂಗಳುಗಳನ್ನ ಫಾಲೋ ಮಾಡ್ತಾ ಬಂದರೆ ಖಂಡಿತ 2026ರಲ್ಲಿ ನಿಮಗೆ ಸೋಲೇ ಇರಲ್ಲ.
ಓಕೆ ಮೇಡಮ್, ಹಾಗಿದ್ರೆ ಶನಿ ಮತ್ತೆ ರಾಹು ಗ್ರಹ, ಸೊ ಎರಡೂ ಒಂದು ಸ್ವಲ್ಪ ನೆಗೆಟಿವ್ ಗ್ರಹನೇ ಅಂತ ಆಲ್ಮೋಸ್ಟ್ ಕೆಡಕಾಗತ್ತೆ ಶನಿ ಇದ್ರೂ ರಾಹು ಇದ್ರೂ ಅಂತ ಎಲ್ಲ ಅನ್ಕೊಳ್ಳೋದು. ಈ ಎರಡೂ ಒಟ್ಟಿಗೆ ಇದ್ರೆ, ಕಾಂಬಿನೇಷನ್ ಅಲ್ಲಿ ಇದ್ರೆ ಯಾವ ರೀತಿ ಒಳ್ಳೇದಾಗುತ್ತೆ ಅಥವಾ ಏನಾದ್ರೂ ತೊಂದರೆ ಆಗುತ್ತಾ ಅಂತ?
ನೋಡಿ, ಜಾತಕದಲ್ಲಿ ಶನಿ ರಾಹು ಯಾವ ಒಂದು ಮನೇಲಿರ್ತಾರೆ ಅನ್ನೋದೇ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಶನಿ ಮತ್ತು ರಾಹು ಎರಡು ಪಾಪಗ್ರಹಗಳಾಗಿ ಒಂದೇ ಮನೆಯಲ್ಲಿದ್ದಾಗ, ಇವಾಗ ನೆಗೆಟಿವ್ ನೆಗೆಟಿವ್ ಸೇರಿದಾಗ ಪಾಸಿಟಿವ್ ಆಗೋದು ತುಂಬ ನಾವು ನೋಡಿದ್ದೀವಿ. ಸೊ ಈ ನೆಗೆಟಿವ್ ನೆಗೆಟಿವ್ ಸೇರಿದಾಗ ಅತಿ ಹೆಚ್ಚು ಪಾಸಿಟಿವ್ ಆಗ್ತಾ ಹೋಗುತ್ತೆ. ಶನಿ ಮತ್ತು ರಾಹು ಒಟ್ಟಿಗೆ ಒಂದು ಜಾತಕದಲ್ಲಿ ಒಟ್ಟಿಗೆ ಇದ್ದಾಗ ಅವರು ತುಂಬ ಏನಂದರೆ, ಈ ನೆಗೆಟಿವ್ ನೆಗೆಟಿವ್ ಸೇರಿಸಿದ್ರೆ ಪಾಸಿಟಿವ್ ಆಗುತ್ತೆ ಅಂತ ಹೇಳೋದನ್ನಲ್ಲ, ಅದೇ ರೀತಿ ನೆಗೆಟಿವ್ ಕೆಲಸ ಅಂತಂದರೆ ಇಲ್ಲಿಗಲ್ ಬಿಸ್ನೆಸ್ ಆಗಿರ್ಬೋದು, ನೆಗೆಟಿವ್ ಕೆಲಸಗಳು ಮಾಡಿದಾಗ ಅವ್ರಿಗೆ ಕ್ಲಿಕ್ ಆಗುತ್ತೆ. ನಿಯತ್ತಾಗಿ ದುಡಿತೀನಿ, ನನಗಿಷ್ಟೇ ಸಾಕು ಅಂತ ಒಂದು ಲೈನ್ ಹಾಕ್ಕೊಂಡಿರ್ತಾರೆ. ಇದೇ ಶನಿ ರಾಹು ಇರೋರು ಆ ಥರ ಒಂದು ಸೆಕ್ಟರಲ್ಲಿದ್ದರೆ ಅವ್ರು ಹೇಗಿರ್ತಾರೋ ಹಾಗೇ ಇರ್ತಾರೆ. ಅಂದರೆ ಒಂದು ಸ್ಟೆಪ್ ಕೂಡ ಮುಂದಕ್ಕೆ ಹೋಗೋಕ್ಕಾಗಲ್ಲ ಅವ್ರಿಗೆ. ಇದೇ ಇಲ್ಲ ನಾನು ಇನ್ನೇನೋ ಮಾಡಬೇಕು, ನಾನು ಇನ್ನೇನೋ ಮಾಡಬೇಕು ಅಂತಂದರೆ, ಯಾಕಂದರೆ ರಾಹು ಅಂದರೆ ತುಂಬ ಬುದ್ಧಿ ಜಾಸ್ತಿ, ತಲೆ ಜಾಸ್ತಿ ಇರುತ್ತೆ. ಸೊ ಶನಿ ಅಂತಂದರೆ ಶನಿ ಸ್ವಲ್ಪ ಸ್ಲೋ ಆಗಿರ್ಬೋದು, ಆದರೆ ಈ ಒಂಥರ ಈ ಕ್ರಿಮಿನಲ್ ಅಂತ ಹೇಳ್ತೀವಲ್ಲ ಆ ಥರ, ಅಂದರೆ ಅದನ್ನು ಕೆಟ್ಟದಾಗಲ್ಲ, ಆ ಥರ ಬುದ್ಧಿವಂತಿಕೆ ಜಾಸ್ತಿ ಆಗುತ್ತೆ. ಈ ಎರಡೂ ಕಾಂಬಿನೇಷನ್ ಬಂದಾಗ ಒಂದು ಬಿಸ್ನೆಸ್ ಮಾಡಲಿ ಅಥವಾ ಒಂದು ಕೆಲಸ ಕಾರ್ಯ ಮಾಡಲಿ, ಎಲ್ಲದಕ್ಕೂ ಅವರು ಈ ಪರ್ಸೆಂಟೇಜ್ ಮುಖಾಂತರ ಅವರು ಮುಂದೆ ನುಗ್ಗುತ್ತಾ ಇರ್ತಾರೆ. ಅಂದರೆ ಯಾರು ಏನಾದರೂ ಆಗೋಗಿರಲಿ, ನನ್ನ ಸಂಪಾದನೆ ನನಗೆ ಅಂತ. ಆದರೆ ಅವರು ಈ ಥರ ಕೆಲಸ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಆ ಒಂದು ಚಾಕಚಕ್ಯತೆಯಿಂದ ಅವರು ಕೆಲಸ ಮಾಡ್ತಿರ್ತಾರೆ. ಅದರಲ್ಲೂ ನೋಡಿ, ಹೆಣ್ಣು ಮಕ್ಕಳಿಗೆ ಶನಿ ರಾಹು ಇದ್ದಾಗ ಅವರ ಒಂದು ಫ್ಯಾಮಿಲಿಲಿ ಡಾಕ್ಟರ್ ಆಗಿರ್ಬೋದು, ಅವರು ಕೂಡ ವೈದ್ಯಕೀಯ ಕ್ಷೇತ್ರಕ್ಕೆ ಸೇರಿರೋಂಥವ್ರಾಗಿ ಕೆಲಸ ಮಾಡೋದಾಗಿರ್ಬೋದು, ಅಥವಾ ಬೇರೆ ಬೇರೆ ಇಲ್ಲೀಗಲ್ ಬಿಸ್ನೆಸ್ಸು. ಇವಾಗೆಲ್ಲ ಹೆಣ್ಮಕ್ಳು ತುಂಬ ಸ್ಟ್ರಾಂಗು, ತುಂಬ ಒಳ್ಳೊಳ್ಳೆ ಬಿಸ್ನೆಸ್ಗಳನ್ನ ಮಾಡ್ತಿರ್ತಾರೆ. IT BT ಆಗಿರ್ಬೋದು, ಅಥವಾ ಹೊರದೇಶದಲ್ಲಿ ಅಂದರೆ ಈ ಮುಸ್ಲಿಮ್ಸ್ ಕಂಟ್ರಿಯಲ್ಲಿ ಕಂಪನಿಗಳನ್ನು ಸ್ಥಾಪಿಸೋದು, ಅದಕ್ಕೆ ಓನರ್ಗಳಾಗೋದು. ಓನರ್ ಆಗಿಲ್ಲ ಅಂದರೂ ಒಂದು PA ಆಗಿ, ಸೆಕ್ರೆಟ್ರಿ ಆಗಿ ಹೋದರೂ ಕೂಡ ಅಲ್ಲಿ ಓನರ್ಶಿಪ್ನ ಬಳಸ್ಕೊಳ್ಳೋ ಅಂಥ ಒಂದು ಬೆಂಬಲ ಅವ್ರಿಗಿರುತ್ತೆ. ಮತ್ತು ಆ ಒಂದು ಕೆಲಸನ ಅವರು ಅಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ನಿಭಾಯಿಸ್ತಿರ್ತಾರೆ. ತುಂಬ ಜನ ಹೆಣ್ಣುಮಕ್ಳಿಗೆ ಶನಿ ರಾಹು ಇದ್ದಾಗ ಅವರು ಸ್ವಲ್ಪ ಈ ಬಿಸ್ನೆಸ್ ಮೈಂಡು ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದು ಕಂಪನಿಗಿಂತ ಒಂದು 2-3 ಕಂಪನಿಗಳನ್ನ ಮಾಡೋದು, ಅದರಲ್ಲಿ ಹೆಸರುವಾಸಿ ಮಾಡೋದು. ಆದರೆ ಎಲ್ಲೋ ಒಂದು ಕಡೆ ಅವರ ಒಂದು ಫ್ಯಾಮಿಲಿ ಲೈಫು ಹಾಳಾಗುತ್ತೆ. ಅಂದರೆ ಪರ್ಸ್ನಲ್ ಲೈಫು ತುಂಬ ಚೆನ್ನಾಗಿರೋದಿಲ್ಲ.